ಸುಳ್ಳೆ ಸುಳ್ಳೆ.
ಎಲ್ಲ ಸುಳ್ಳು.
ಯಾವುದೋ ಗಿಡದ ಹೂ ತಂದು ಈ ಗಿಡಕ್ಕೆ ಹಾಕಕ್ಕಾದ್ರೆ ಹೂವಾಗುತ್ತೆ.
ಇವಾಗ ಚೆನ್ನಾಗಿ ಇದೊಂದು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ದಪ್ಪ ಮಾಡ್ಕೊಳ್ಳೋದು ಹೋಗಬೇಡಿ, ತುಂಬ ತೆಳ್ಳಗೂ ಆಗಬಾರ್ದು.
ಇವತ್ತು ಇರೇಸರ್ ಕಳ್ದಕ್ಕಿ ಬಂದಾಳಂತೆ ಪ್ರಾಗಿ.
Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಧ್ಯಾಹ್ನದಿಂದ. ಇವಾಗ Chickensukka ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇವಾಗ ಚಿಕನ್ ಇನ್ನೂ ತಂದಿಲ್ಲ, ಒಂದು ಆಲ್ಮೋಸ್ಟ್ ಒಂದು ಅರ್ಧ ಕೆಜಿ ಚಿಕನ್ ತರ್ಬೋದು ಅಂದ್ಕೊಂಡಿದ್ದೀನಿ. ಅಷ್ಟಕ್ಕೆ ನಾನು ಮಸಾಲೆ ರೆಡಿ ಮಾಡಿಟ್ಟಿದ್ದೀನಿ.
ಹಾಗೆ Chickensukka ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ನಿಮ್ಮ ಜೊತೆ ನಾನು ರೆಸಿಪಿಯನ್ನು ಶೇರ್ ಮಾಡ್ತಿಲ್ಲ, ಸಿಂಪಲಾಗಿ ಮೇಲಿಂದ ಮೇಲೆ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಕೆಜಿ ಆಗುವಷ್ಟು ಚಿಕನ್ ಇತ್ತು. ಹಾಗೆ ಚಿಕನ್ ಬೇಯಲಿಕ್ಕೆ ಹಾಕಿದ್ದೀನಿ. ಸ್ವಲ್ಪ ಅರಶಿನ ಹಾಗೆ ಉಪ್ಪನ್ನು ಮತ್ತು ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಬೇಯಬೇಕಿದು. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಇದ್ರ ಜೊತೆನೆ. ಹಾಗೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಚಿಕನೆಲ್ಲ ಬೆಂದಾದಮೇಲೆ ಪುಡಿ ಮಾಡ್ಕೊಂಡಿರೋ ಪುಡಿ ಏನಿದೆ, ಇದು ಸುಕ್ಕದ ಪೌಡರ್ ಅದು ಹಾಕಿದ್ದೀನಿ. ಆಮೇಲೆ ಇದು ಕೊಬ್ಬರಿ ತುರಿ ಏನಿದೆ ಅದನ್ನು ಡ್ರೈ ಆಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದು ತೆಂಗಿನಕಾಯಿ ಎಲ್ಲ ಬೇಯಬೇಕಲ್ಲ, ಹಾಗಾಗಿ. ಇವಾಗ ಸ್ವಲ್ಪ ಹೊರಗಡೆಯಿಂದ ತಂದಿರೋ Chickensukka ಮಸಾಲ ಪೌಡರ್ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಾಗುತ್ತೆ, ಹಾಕಿ ನೋಡಿ ನೀವು ಒಮ್ಮೆ.
ಚಿಕನ್ ಸುಕ್ಕಕ್ಕೆ ರೆಡಿ ಮಾಡ್ತೀನಿ ಅಂತ ಹೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಚಿಕನ್ ತಂದಾಗಿತ್ತು. ಆಮೇಲೆ ಬೇಗ ಬೇಗ ಮಾಡಿದೆ. ಮಾಡಿಬಿಟ್ಟು ಹಾಗೆ ಚಿಕನ್ ನಮ್ಮನೇಲಿ ತಂದ್ರೆ ಲಿವರ್ ಸಹ ತರ್ತಾರೆ, ಚಿಕನ್ ಲಿವರು. ನಾವು ತಿನ್ನೋದಿಲ್ಲ, ಅವ್ರಿಗಿಷ್ಟ. ಚಿಕನ್ ತಂದ್ರೆ ಅವರು ಒಂದು ಅರ್ಧ ಕೆಜಿ ಲಿವರ್ ಆದ್ರೂ ತಂದೇ ತರ್ತಾರೆ. ಹಾಗೆ ಲಿವರ್ ಇವಾಗ ಬೇಯಕ್ಕೆ ಇಟ್ಟಿದ್ದೀನಿ ಅಷ್ಟೇ. ಅವಾಗ ಫುಲ್ ಅದು ಫ್ರೀಸರಲ್ಲಿ ಒಂಥರ ಫ್ರೀಸರಲ್ಲಿ ಇಟ್ಟಿರ್ತಾರಲ್ಲ, ಸೊ ಹಾಗಾಗಿ ಅದು ಗಟ್ಟಿ ಇತ್ತು. ಹಾಗೆ ಸ್ವಲ್ಪ ನೀರೆಲ್ಲ ಹಾಕಿ ಇಟ್ಟೋಗಿದೆ. ಇವಾಗ ಅದನ್ನ ಬೇಯಕ್ಕೆ ಹಾಕಿದ್ದೀನಿ, ಬೇಯಿಸಿ ಇಡ್ತೀನಿ ಅಷ್ಟೇ. ಆಮೇಲೆ ಅದಕ್ಕೆ ಮಸಾಲೆ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಹಾಗೆ ಅನ್ನ ಖಾಲಿ ಆಯ್ತು, ವೈಟ್ ರೈಸ್ ಮಾಡಿದ್ವಿ, ಅದು ಬಾಯ್ಲ್ಡ್ ರೈಸ್ ಮಾಡಲಿಲ್ಲ. ಹಾಗೆ ಪ್ರಾಗಿಂಗೆ ಸ್ವಲ್ಪ ನೀರ್ ದೋಸೆ ಹಾಗೆ Chickensukka ಹಾಕಿ ಕೊಡುವ ಅಂತೇಳಿ ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ ದೋಸೆ. ಪ್ರಾಗೆ ಬಂದು ಆಟ ಆಡಕ್ ಶುರು ಮಾಡಿ ಆಯ್ತು. ಇನ್ನು ಬಟ್ಟೆ ಕೂಡ ವಾಶ್ ಮಾಡಿಲ್ಲ. ನಾಳೆ ಹೋಮ್ವರ್ಕ್ ಯಾವ್ದು ಕೊಟ್ಟಿದ್ದಾರೆ ನೋಡಿ, ಅದನ್ನು ಕೂಡ ಮಾಡಿಸ್ಬೇಕು. ಹಾಗೆ ಇವಾಗ ಕರ್ಕೊಂಡ್ ಬಂದೆ, ನೋಡುವ. ವ್ಲಾಗ್ ಸ್ಟಾರ್ಟ್ ಮಾಡಿದೀನಿ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಹೇಗಾಗ್ತದೆ ಗೊತ್ತಿಲ್ಲ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಓಕೆನಾ? ವಿಡಿಯೋ ನೋಡಿದಾರೆಲ್ಲ ಲೈಕ್ ಮಾಡಿ. ಲೈಕ್ ಮಾಡಕ್ಕೇನು ದುಡ್ಡು ಕೊಡೋದು ಬೇಡ, ಆರಾಮಾಗಿ ಲೈಕ್ ಮಾಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಫೋರ್ಸೇಬಲ್ ಇಲ್ಲ ಯಾರಿಗೂ.
ಬೆಳಗ್ಗೆನೆ ಸರ್ಪಾಕಿ ನೆನೆಸಿಟ್ಟಿದ್ದೆ, ಬಟ್ಟೆ ವಾಶ್ ಮಾಡ್ಬೋದಿತ್ತು. ನಾನು ಸ್ಯಾರಿಗೆ ಆಲ್ಮೋಸ್ಟ್ 2 ಸ್ಯಾರಿ ಕುಚ್ಚ ಕಟ್ಟಿದೆ, ಅಂದ್ರೆ ಒಂಚೂರು ಬಾಕಿ ಇದೆ ಎರಡನೇ ಸ್ಯಾರಿ, ಇನ್ನು ಒಂದು ಸ್ಯಾರಿ ಉಂಟಷ್ಟೇ. ಹಾಗಾಗಿ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಸೀರೆ ಕುಚ್ಚ ಕಟ್ಟೋದ್ರಲ್ಲಿ, ಅಂದ್ರೆ ಕೂತ್ ಮೇಲೆ ಎದ್ದೇಳಕ್ ಮನ್ಸಾಗಲ್ಲ, ಹಾಗಾಗಿ ಕೆಲಸ ಅಲ್ಲಲ್ಲೇ ಉಳೀತು. ಹಾಗೆ ಅದ್ರ ಮಧ್ಯೆ ಚಿಕನ್ ಕೂಡ ಬಂತಲ್ಲ, ನಾನು ರಸಂ ಮಾಡಿದ ಹಾಗೆ ಇತ್ತು. ಮತ್ತೆ ಮೀನು ತರ್ತೀನಿ ಅಂತ ಹೇಳಿದ್ರು, ಮೀನು ತುಂಬಾ ಕಾಸ್ಟ್ಲಿ ಉಂಟಂತೆ. ಬೆಳಿಗ್ಗೆ ಇಲ್ಲಿ ಬಂದಿತ್ತು, ನಾವಿಲ್ಲೇ ತಗೋಬೋದಿತ್ತು, ಕಮ್ಮಿ ಇತ್ತು ಇಲ್ಲಿ. ನೋಡೋದು ಇನ್ನೊಂದ್ಸಲ ತಗೊಳ್ಳೋದು, ಇವತ್ತು ಚಿಕನ್ ಉಂಟಲ್ಲ. ಹಾಗೆ ಚಿಕನ್ ತರ್ತೀನಿ ಅಂತ ಹೇಳಿದ್ರು, ಹಾಗೆ chickensukka ಮಾಡಿದೆ. ಹಾಗೆ ಲಿವರ್ದು ಒಂದು ಸ್ವಲ್ಪ ಡ್ರೈ ಆಗಿ ಫ್ರೈ ಆದ್ರೂ ಮಾಡ್ಬೇಕು, ಅವರೊಬ್ಬರೇ ತಿನ್ನೋದು, ನಾವು ತಿನ್ನಲ್ಲ. ಹಾಗೆ ಬ್ಯುಸಿ ಆದೆ. ಇನ್ನೀಗ ಇವಳನ್ನು ಸ್ನಾನ ಮಾಡಿಸಿ, ಅವಳಿಗೆ ಸ್ವಿಮ್ಮಿಂಗ್ ಕೂಡ ಇತ್ತು ಇವತ್ತು. ಈಗ ಸ್ವಲ್ಪ ತಿನ್ನಿಸಿ, ಹಸಿವೆ ಆಗ್ತದಲ್ಲ ಅವಳಿಗೆ, ಸ್ವಲ್ಪ ತಿನ್ನಿಸ್ಬಿಟ್ಟು ಸ್ನಾನ ಎಲ್ಲ ಮಾಡಿಸಿ, ಹಾಗೆ ಅವಳಿಗೆ ಬಟ್ಟೆ ವಾಶ್ ಮಾಡಿ ಆಮೇಲೆ ಹೋಮ್ವರ್ಕ್ ಮಾಡಿಸ್ತೀನಿ. ನೀನ್ ಕೃಷ್ಣ, ನೀನ್ ಬಂದು ಅಂಗಿ ಹಾಕೊಂಡಿಲ್ಲ, ನೀನ್ ತೋರ್ಸಲ್ಲ. ಅದೇ ಅಂತ ಕೃಷ್ಣ, ಕೃಷ್ಣ ಅಂಗಿ ಹಾಕಿಲ್ಲ ಅಂದ್ರೆ ತೋರ್ಸುದಿಲ್ಲ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಪುಳಿಯೋಗರೆ ಪ್ರಾಗ್ಯಂಗೆ ತಿಂಡಿ ಕೊಡ್ತಾ ಇದ್ದೀನಿ. ಇವಾಗ ತಿಂಡಿ ತಿಂದ್ಬಿಟ್ಟು ನಾವು ಸ್ಕೂಲಿಗೆ ಹೊರಟ್ವಿ.
ಚಪ್ಪಲಿ ಹಾಕೊಳ್ಳ.
ಇವಾಗ ಬಂದು ರೋಡ್ ಹತ್ರ ನಿಂತ್ಕೊಂಡಿದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದೊಂದು ಸಲ ಟ್ರಾಫಿಕ್ ಇದ್ದರೆ ಬಸ್ ಬರೋದು ಲೇಟ್ ಆಗುತ್ತೆ. ಹಾಗೆ ಇವಾಗ ನಿಂತ್ಕೊಂಡು ಇಬ್ಬರೂ ವೆಯ್ಟ್ ಮಾಡ್ತಾ ಇದ್ದೀವಿ.
ತಿಂಡಿ ತಿಂದವಳು ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದ್ರೆ ವ್ಲಾಗ್ ಮಾಡುವ ಅಂದ್ರೆ ಸೀರೆ ಕುಚ್ಚ ಕಟ್ತಿದ್ದೆ, ಕೂತ್ ಮೇಲೆ ಎದ್ದೇಳಕ್ ನಂಗೆ ಮನ್ಸು ಬರಲ್ಲ, ಆ ಕೆಲಸ ಫಿನಿಶ್ ಮಾಡೇ ಎದ್ದೇಳ್ಬೇಕು. ಹಾಗಾಗಿ ಫಸ್ಟ್ ಅದೊಂದು ಕೆಲಸ ಮುಗಿಸ್ಕೊಬಿಟ್ರೆ ಮತ್ತೆ ಎಲ್ಲ ಕೆಲಸ ಆಗ್ತದಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಮನೆ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಅನ್ನಕ್ಕಿಟ್ಟೆ ಪ್ರಾಗ್ಯಂಗೆ. ನನಗೆ ಪುಳಿಯೋಗರೆ ಮಾಡಿದಿತ್ತು ಬೆಳಿಗ್ಗೆ, ಉಳಿದಿತ್ತು, ಹಾಗಾಗಿ ಅದನ್ನೇ ತಿಂದೆ. ಸ್ವಲ್ಪ ಚಿಕನ್ ಹಾಕೊಂಡು ಪುಳಿಯೋಗರೆ ತಿಂದೆ ಸ್ಪೆಷಲ್ ಆಗಿ ಇವತ್ತು ನಮ್ದು ಚಿಕನ್ ಪುಳಿಯೋಗರೆ ಅಂತ. ರೆಸಿಪಿ ಯಾರು ಕೇಳಕ್ ಹೋಗ್ಬಿಡಿ, ಯಾಕಂದ್ರೆ ಅದು ನಾವು ನಮಗ್ ತಕ್ಕಂತೆ ಹೆಂಗ್ ಬೇಕಾ ಚೇಂಜ್ ಮಾಡ್ಕೊಬಿಡ್ತೀವಿ. ಪುಳಿಯೋಗರೆ ಜೊತೆ ಏನಾದ್ರೂ ಮಿಕ್ಸ್ ಮಾಡ್ಬೇಕಲ್ಲ, ಅದಕ್ಕೆ ಚಿಕನ್ ಇತ್ತಲ್ಲ, ಹಾಗೆ ಅದನ್ನೇ ಹಾಕೊಂಡು ತಿಂದೆ. ಇನ್ನೂ ಪುಳಿಯೋಗರೆ ಉಳಿದಿದೆ, ಇನ್ನು ಸಂಜೆನೂ ಅದನ್ನೇ ತಿನ್ನೋದು ನಾನು, ಯಾಕಂದ್ರೆ ವೇಸ್ಟ್ ಮಾಡಬಾರ್ದಲ್ವ. ಹಾಗಾಗಿ ಈಗ ಮುಖಕ್ಕೊಂದು ಫೇಸ್ ಪ್ಯಾಕ್ ಹಾಕುವ ಅಂತ ಬಂದ್ವಿ. ಅದು ಎಂತ ಫೇಸ್ ಪ್ಯಾಕ್ ಅಂದ್ರೆ ಆಲೂಗಡ್ಡೆ ಮತ್ತೆ ಅಕ್ಕಿ ಹಿಟ್ಟಿದ್ರೆ ನೀವು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋಬಹುದು. ನನ್ನ ಹತ್ರ ಅಕ್ಕಿ ಹಿಟ್ಟಿಲ್ಲ, ಹಾಗಾಗಿ ನಾವು ನೆಕ್ಸ್ಟ್ ಆಪ್ಷನ್ ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀವಿ. ಸೊ ಅದನ್ನ ಹಾಕಿ ಇವತ್ತೊಂದು ಫೇಸ್ ಪ್ಯಾಕ್ ಮಾಡ್ತೀನಿ, ತುಂಬಾ ಚೆನ್ನಾಗಾಗುತ್ತೆ. ನಾನು ಮಾಡ್ತಾನೆ ಇದ್ದೀನಿ. ಒಂದು ಆಲೂಗಡ್ಡೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ಕೋಬಹುದು. ಡೈಲಿ ಬೇಕಾದ್ರೂ ನೀವು ಮಾಡ್ಕೋಬಹುದು, ಏನು ಪ್ರಾಬ್ಲಮ್ ಇಲ್ಲ. ಇದರಿಂದ ನಿಮ್ಮ ಮುಖದಲ್ಲಿ ಏನಾದರೂ ಡಾರ್ಕ್ನೆಸ್, ಡಲ್ನೆಸ್ ಎಲ್ಲ ಇದ್ರೆ ಹೋಗ್ತದೆ, ತುಂಬಾ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ, ನಾನು ಹೇಳೋದ್ರಿಂದ ನಿಮ್ಗೆ ಗೊತ್ತಾಗಲ್ಲ, ನೀವು ಟ್ರೈ ಮಾಡಬೇಕು. ಓಕೆ, ಇವಾಗ ನಾವು ಹಚ್ಕೊಳ್ತೀವಿ, ಟೈಮ್ ಆಯ್ತು ಸ್ನಾನ ಮಾಡಿ ಪ್ರಾಗ್ಯನ ಕರ್ಕೊಂಬರ್ಲಿಕ್ಕೆ ಹೋಗ್ಬೇಕು, ಹಚ್ಕೊಳ್ತೀನಿ.
ಇವಾಗ ಒಂದು
ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋ, ಸ್ವಲ್ಪ ಸಾಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ತಕೊಳ್ಳಿ ಸಾಕು. ಇದನ್ನೆಲ್ಲ ರಸ ತೆಗೆದು ಇಡಬೇಡಿ, ಫ್ರೆಶ್ ಆಗಿ ಮಾಡಿ ಚೆನ್ನಾಗಿ ಬಂದು ಮಿಕ್ಸ್ ಮಾಡ್ಕೊಳ್ಳುವ. ತುಂಬ ದಪ್ಪ ಮಾಡ್ಕೊಳಕ್ ಹೋಗ್ಬೇಡಿ, ತುಂಬ ತೆಳ್ಳಗೂ ಆಗ್ಬಾರ್ದು, ಮೀಡಿಯಮ್ ಆಗಿ ಮಾಡ್ಕೊಳ್ಳುವ. ನೋಡಿ ಈ ಥರ ಆಗಿದೆ ಪೇಸ್ಟ್. ಅಕ್ಕಿ ಹಿಟ್ಟು ಹಾಕಿ ತುಂಬ ಚೆನ್ನಾಗಾಗುತ್ತೆ, ಬೆಸ್ಟ್. ನನಗೆ ಅಕ್ಕಿ ಹಿಟ್ಟಿಲ್ಲ, ಸೊ ಇದನ್ನು ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಾಯ್ತು, ಹಚ್ಕೊಳ್ಳೋಣ. ಒಂದು ಕಾಲು ಗಂಟೆ ಬಿಡಿ, ಹಾಗೆ ಮುಖ ಒಂಥರ ಟೈಟ್ ಆಗುತ್ತೆ. ಆಮೇಲೆ ವಾಶ್ ಮಾಡ್ಕೊಳ್ಳಿ. ಬಾಯಿ ಒಳಗೆಲ್ಲ ಹೋಗ್ತುಂಟು. ಕಣ್ಣತ್ರ ಎಲ್ಲ ತುಂಬ ಡಾರ್ಕ್ನೆಸ್ ಎಲ್ಲ ಇದ್ರೆ ತುಂಬ ಚೆನ್ನಾಗಾಗುತ್ತೆ. ನಾನು ಇವಾಗ ರಾತ್ರಿ ಡೈಲಿ ಮಲಗುವಾಗ ನೈಟ್ ಮುಖವನ್ನು ಕ್ಲೀನ್ ಮಾಡಿ ತುಪ್ಪ ಹಚ್ಚಿ ಮಲಗುದು, ತುಂಬ ಒಂದ್ಸಲ ಮಸಾಜ್ ಮಾಡಿ. ನನಗೆ ತುಂಬ ಚೆನ್ನಾಗಿ ಆಗ್ತಿದೆ ಅನಿಸ್ತಾ ಇದೆ. ಸ್ಕಿನ್ ಎಲ್ಲ ಡ್ರೈ ಆಗಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇದು ಕಣ್ಣು ಮೇಲ್ಗಡೆ ಕೂಡ ಹಾಕೋಬಹುದು, ಏನು ತೊಂದರೆ ಇಲ್ಲ. ಓಕೆ, ಇದನ್ನು ಹಚ್ಕೊಂಡು ನಾನು ಒಂದು ಕಾಲು ಗಂಟೆ ಬಿಟ್ಟು ವಾಶ್ ಮಾಡಿ ಮತ್ತೆ ಸಿಗ್ತೀನಿ, ಓಕೆನಾ? ಸ್ನಾನ ಕೂಡ ಮಾಡೋಕ್ಕಿದೆ. ಪ್ರಾಗಿ ಬರೋ ಟೈಮ್ ಆಯಿತು, ಇನ್ನು ಅರ್ಧ ಗಂಟೆ ಟೈಮ್ ಇದೆ. ಅರ್ಧ ಗಂಟೆಯಲ್ಲಿ ಸ್ನಾನ ಆಗಿ ಹೊರಡಬೇಕು. ಓಕೆ, ಇದೆಲ್ಲ ವಾಶ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ, ಓಕೆನಾ? ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಿಡಲಲ್ಲಿ ಮಿಡಲಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಫುಲ್ ಬ್ಯುಸಿ ಇದ್ದೀನಿ. I hope ನೀವು ಅರ್ಥ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ, ಓಕೆನಾ? ಇದೊಂದು ಸ್ವಲ್ಪ ಒಂದು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ, ಆಮೇಲೆ ಸ್ವಲ್ಪ
ಸ್ನಾನ ಆಯಿತು, ಮುಖ ಎಲ್ಲ ತೊಳೆದು ವಾಶ್ ಮಾಡಿದ್ದೀನಿ. ನೋಡಿ ಹೇಗೆ ಕಾಣ್ತಾ ಇದೆ, ತುಂಬ ಬ್ರೈಟಾಗಿ ಕಾಣ್ತಾ ಇದೆ ಅಲ್ವಾ? ಮಸ್ಟ್ ಇದು ವರ್ಕ್ ಆಗುತ್ತೆ, ನೀವು ಆರಾಮಾಗಿ ಮಾಡ್ಬೋದು, ನಾನೇ ಇದಕ್ಕೆ ಗ್ಯಾರಂಟಿ. ಹಾಗೆ ನಾನೊಂದು ತುಂಬ ದಿವಸದಿಂದ ಹಾಕ್ತಿದ್ದೆ, ಮಿಡಲಲ್ಲಿ ಸ್ವಲ್ಪ ಬ್ಯುಸಿ ಇದ್ರೆ ಬಿಟ್ಬಿಡ್ತೀನಿ. ಈ ಸಲ ಕಂಟಿನ್ಯೂ ಆಗಿ ಹಾಕಬೇಕು ಅಂತ ಹೇಳಿ ಹಾಕ್ತಾ ಇದ್ದೀನಿ. ನಿನ್ನೆ ಹಾಕ್ಲಿಲ್ಲ, 2 ಡೇಸ್ಗೊಂತಲಾದ್ರೂ. ತೊಳೆದಾದ್ಮೇಲೆ ತೋರಿಸಿಲ್ಲ ಅಂದ್ರೆ ನೀವು ಅನ್ಕೊಂತೀರಾ ಮುಖ ಕಚ್ಚಿದರೆ ತೊಳೆದಾದ್ಮೇಲೆ ಹೆಂಗಾಗಿದೆ ಅಂತ ತೋರಿಸಿಲ್ಲ ಅನ್ಕೋಬಾರ್ದಲ್ವಾ? ಸೊ ನೋಡಿ ಹೇಗೆ ಕಾಣ್ತಾ ಉಂಟು. ಇವಾಗ ಪ್ರಾಗಿ ನಾನು ಕರ್ಕೊಬರಕ್ಕೆ ಹೋಗ್ತೀನಿ, ಅನ್ನ ಮಾಡಿಟ್ಟಿದ್ದೀನಿ. ಹಾಗೆ ಇವತ್ತು ತಲೆ ಸ್ನಾನ ಮಾಡಿಕೊಂಡೆ, ಈಗ ಹೋಗುದು, ಟೈಮ್ ಆಯಿತು, 4:10 ಆಯಿತು. ಈಗ ಹೋಗಿ ಕರ್ಕೊಂಡು ಬರುದು. ನಾನೊಂಚೂರು ಬೇಗನೆ ಹೋಗುದು, ಬಸ್ ಎಷ್ಟು ಗಂಟೆ ಬರುತ್ತೆ ಅಂತ ಗೊತ್ತಾಗಲ್ಲ, ಒಂದೊಂದ್ಸಲ ಬೇಗ ಬರುತ್ತೆ, ಒಂದೊಂದ್ಸಲ ಲೇಟಾಗಿ ಬರುತ್ತೆ. ನಾವೇನು ಮಾಡೋದು, ಅದೇ ಟೈಮಿಗೆ ಹೋಗುದು, ಕಾಯುದು ಲೇಟ್ ಆದ್ರೂ. ಒಂದೊಂದ್ಸಲ ಟ್ರಾಫಿಕ್ ಇದ್ರೆ ಅರ್ಧ ಗಂಟೆ ಲೇಟ್ ಆಗುತ್ತೆ. ರೋಡ್ ಹತ್ರ ನಿಂತ್ಕೊಂಡು ನಿಂತ್ಕೊಂಡು ನಂಗೆ ಸಾಕಾಗುತ್ತೆ. ಹೋಗೋರು ಬರೋರು ಎಲ್ಲ ಏನು ಇಷ್ಟೊತ್ತಿಂದ ನಿಂತ್ಕೊಂಡಿದ್ದಾರೆ ಅಂತ ನೋಡ್ತಾ ಇರ್ತಾರೆ. ನಂಗಂತೂ ಹಿಂಸೆ ಆದಾಗೆ ಆಗಿ ಒಂದು ಪೇಷನ್ಸ್ ಔಟ್ ಆಗುತ್ತಂತಾರಲ್ಲ, ಆ ಥರ ಆಗುತ್ತೆ. ಓಕೆ, ಹೋಗೋಣ.
ದಿವಸ ಸ್ಕೂಲಲ್ಲಿ ಒಂದೊಂದು ಕಳ್ದಾಕಿ ಬರ್ತೀನಿ, ನಿಂಗೆ ನೆಮ್ಮದಿ ಇಲ್ವನ? ಒಂದು ದಿವಸ ಸ್ಕೇಲ್ ಕಳ್ದಾಕ್ತೀಯಾ, ಒಂದು ದಿವಸ ಪೆನ್ಸಿಲ್ ಕಳ್ದಾಕ್ತೀಯಾ, ಎಲ್ಲ ಕಳ್ದಾಕೋದೇ ಕೆಲಸ.
ಬಾ ಬೇಗ. ಇರೇಸರ್ ಕಳ್ದಾಕಿ ಬಂದಳಂತೆ ಪ್ರಾಗಿ, ಅದಕ್ಕೆ ನಾಳೆಯಿಂದ ಇರೇಸರ್ ಕೊಡಲ್ಲ. ಎಷ್ಟು ಎಷ್ಟು ಪೆನ್ಸಿಲ್ ಆಯ್ತು, ಎಷ್ಟು ಇರೇಸರ್ ಆಯ್ತು ನಿಂಗೆ? ಹಾಂ, ಏನಕ್ಕೆ ಇರೇಸರ್ ಕಳ್ದಾಕಿದೆ ಅಪ್ಪು? ಕೈಯಲ್ಲಿರೋದು ಹಾರೋಯ್ತಾ?
ಅಲ್ಲಿ ಯಾರೋ ತಗೊಂಡ್ಬಿಟ್ಟಿದ್ರು.
ಓಹೋ, ಸುಬ್ಬಿ, ಸುಳ್ಳೆ ಸುಳ್ಳೆ.
ಅಲ್ಲ, ಸುಳ್ಳು ಗಿಡ ಮತ್ತೆ.
ಯಾವುದೋ ಗಿಡದ ಹೂ ತಂದು ಈ ಗಿಡಕ್ಕೆ ಹಾಕಕ್ಕಾದ್ರೆ ಹೂ ಆಗುತ್ತಲ್ಲ? ಹಾಂ ಅಪ್ಪು,
ಏನೋ
ಹೂ ನಡ್ತಾರೆ ಯಾರಾದರೂ? ಹೂ ನಟ್ರೆ ಏನಾಗುತ್ತೆ?
ಹೂ ನೆಟ್ರೆ ಹೂ ಆಗ್ತದೆ. ಇಲ್ಲಿ ನೋಡು, ಹೂ ನೆಟ್ರೆ ಇದು ಹೂ ನಟ್ಟಿದೆಲ್ಲ ಒಂದು ಹೂ ಆಯ್ತು.
ಓಹೋ, ಹೂ ನಟ್ಬಿಟ್ರೆ ಹೂ ಆಗುತ್ತೆ. Very funny.
ಹೂವಿಗೆ ನೀರು ಹಾಕ್ಬೇಕು.
ಹೌದಾ? ಹೂವಿಗೆ ನೀರು ಹಾಕಿದ್ರೆ ಹೂ ಆಗುತ್ತಾ? ಗಿಡ ನಟ್ಟು ಹೂ ಆಗೋದಲ್ಲ ಅಲ್ಲ? ಅಮ್ಮು, ಎಂತ ತಲೆ ನಿಂದು! ನಿಂಗೆ ಯಾರಿಷ್ಟು ಬುದ್ಧಿ ಹೇಳ್ಕೊಟ್ಟಿದ್ದು ಅಪ್ಪು?
ಮತ್ತೆ ನಮ್ಮಮ್ಮ.
ಆ? ನಿಮ್ಮಮ್ಮ ಹೇಳ್ಕೊಟ್ಟಿದ್ದ ಬುದ್ಧಿ?
ಅಲ್ಲ, ನೀನು.
ಆ, ನಾನೇ ನಿಮ್ಮಮ್ಮ. ಯಾರಾದರೂ ಹೂವಿನ ನಟ್ಟು ಗಿಡಕ್ಕೆ ನೀರು ಹಾಕ್ತಾರ? ಬಟ್ಟೆ ಎಲ್ಲ ಒದ್ದೆ ಆಗುತ್ತಾ ನೋಡಿ, ನೀರು ಹಾಕಕ್ಕೆ ಶುರು ಆಯ್ತು. ಈ ಥರ ನೀರು ಹಾಕಕ್ಕೆ ಹೇಳಿದಾರ ಗಾರ್ಡನಿಂಗ್ಗೆ ನಿಂಗೆ? ಯಾರಾದರೂ ಹೂ ನಟ್ಬಿಟ್ಟು ಅದಕ್ಕೆ ನೀರು ಹಾಕ್ತಾರಾ? ತಲೆ ಕೆಟ್ಟವರು.
ಹೌದು, ಹೂ ನಟ್ಟಿದ ಮೇಲೆ ಗಿಡ ಎಲ್ಲ ಹಾಕ್ತಾರೆ.
ಸಾಕ ಬಾರ.
ಹೂ ನೆಟ್ಟಿದ ಮೇಲೆ ಮಣ್ಣು ವಾಟರ್ ಹಾಕ್ತಾರೆ. ಹೂ ನೆಟ್ಟಿದ ಮೇಲೆ ಇದು ಹಾಕ್ತಾರೆ.
ಅದು ಎಂತ, ಅದು ನೀರು ಹಾಕ್ಬೇಕಂತ ಹಾಕಿದ್ಯಾ, ಎಂತಕ್ಕಂತ ಹಾಕಿದ್ಯಾ? ಸಾಕು ಬಾ, ಬಾರ. ಬಟ್ಟೆ ಎಲ್ಲ ಮಣ್ಣಾಕ್ತಾರೆ, ಬಾರ.
ಕಶಪ್ಪು.
ಶಪ್ಪು. ಅಮ್ಮೋ, ಬೇಗ ಬಾ. ನೋಡಿ, ಬೇಡದಿದ್ದೇ ಕಿತಾಪತಿ ಮಾಡೋದು ಬಿಟ್ರೆ. ಅಯ್ಯೋ, ಆ ಥರ ನೀರಾಕ್ ಕರೀಲ ಈಗ ಮಾಮಿನ? ಕರೀಲಾ?
ವಾ, ಮಣ್ಣು ಗೆಡ್ಡೆ ಮಾಡಿ.
ಕರಿತೀನಿ ಈಗ, ತಡೀರ. ಬರೀ ತರ್ಲೇ ತರ್ಲೆ. ನಿನ್ಗೆ ಯಾರು ಬುದ್ಧಿ ಕಲ್ಸಿದ್ರಪ್ಪ ಅಮ್ಮು? ನಿಂಗೆ ಯಾರು ಬುದ್ಧಿ ಕಲ್ಸಿದ್ದು? ಯಾರ ಬುದ್ಧಿ ಕಲ್ಸಿದ್ದು?
ನೋಡು, ಕೆಟ್ಟ ಮನೇಲಿ ಹಾಕಿದ್ರೆ ಹಿಂಗಿರ್ತದೆ. ಇದು ಕೆಟ್ಟ ಮನೆಗಳಲ್ಲಿ.
ಸ್ವಿಮ್ಮಿಂಗ.
ಈಗ ಸ್ವಿಮ್ಮಿಂಗ್ ಮಾಡಿ ಎದ್ದಳಿ.
ನೀ ಬರ್ತೀಯ ಈಗ ಒಳಗೆ? ಎರಡು ಬಿಡ್ಲ ಬೆನ್ನಿಗೆ?
ಸ್ವಿಮ್ಮಿಂಗ್ ಮಾಡಿ.
ಒಂದು 4 ವರ್ಷದ ಹಿಂದೆ ಅದು ನೀನೇ ಹಾಳು ಮಾಡಿದ್ಯಲ್ಲ ಕುದುರೆ. ಅವತ್ತು ಹಾಳು ಮಾಡಿದ್ಯಲ್ಲ ನೀನು.
ಎಲ್ಲಿ ಎಲ್ಲಿ ಅದು ರೋಸು?
ಈಗ ಹಾಳು ಮಾಡಿರ್ತಾಳೆ ಯಾವತ್ತ ತಗೊಂಡು.
ನಾನು ಯಾವ್ದೆಲ್ಲ ಹಾಳು ಮಾಡಿದ್ದೇನೆ ಹಳೆ ಕಾಲದಲ್ಲಿ.
ಹಳೆ ಕಾಲ. ನೀ ಹುಟ್ಟಿ ಒಂದು
ನನ್ನ ID ಕಾರ್ಡಲ್ಲಿ ನೋಡಿ ನನ್ನ ಫೋಟೋ. ನನ್ನ ID ಕಾರ್ಡಲ್ಲಿ ನೋಡಿ ಫೋಟೋ.
ಕಳ್ಳ ಸುಬ್ಬಿ ಥರ ಇದೆ.
ನನ್ನ ಫೋಟೋ ಹೋಗಿ.
ಸ್ನಾನ ಆಯ್ತು, ಇವಾಗ ಆಟ ಆಡಕ್ಕೆ ಹೊರಟಿದ್ ಪ್ರಾಗ್ಯ. ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಪ್ರಾಗ್ಯಂಗೆ ಓದಿಸು ಅಂತ ಬಂದೆ. ಹಾಗೆ ಮೊನ್ನೆಯಿಂದ ಮಿಕ್ಸಪ್ ಮಾಡಿ vlog ಮಾಡಿದ್ದೀನಿ, ಎಲ್ಲ ಚೌ ಚೌ ಬರ್ತಾರಾಗಿದೆ.
Your
ಹಾಗೆ ಇನ್ಮೇಲೆ ವಿಡಿಯೋಸಲ್ಲಿ ಸ್ವಲ್ಪ comedy ಎಲ್ಲ ಶೇರ್ ಮಾಡಿ, ಹಾಗೆ ಸ್ವಲ್ಪ ಬೇರೆ ಥರ ಮಾಡುವ ಅಂತ ಇದ್ದೀನಿ.
boys Krishna and Sudama
ನೋಡುವ ಏನಾಗ್ತದಂತ. ಹೋಗ್ತಾ ಹೋಗ್ತಾ ವಿಡಿಯೋ ನೀವೇ ನೋಡ್ತೀರಲ್ಲ, ಅವಾಗ ಗೊತ್ತಾಗುತ್ತೆ.
were.
ಪ್ರಾಗ್ಯ ಓದೋದ್ರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾಳೆ ಅಂತ ಅನ್ಕೋಬೇಡಿ, ಸುಮ್ಮನೆ ನಾಟಕ ಹೊಡಿತಾ ಇದ್ದಾಳೆ. ಕಾಲ್ ಮೇಲೆ ಕಾಲು ಹಾಕೊಂಡು ನೋಡಿ. ಅಪ್ಪು, ನೀನೇ ವ್ಲಾಗ್ ಎಂಡ್ ಮಾಡು.
ಬಾಬಾ, ನಂಗೆ ಓದಕ್ಕಿದೆ.
ಅಯ್ಯೋ ನೋಡಿ, ಫುಲ್ಲು ನಾಟಕ.
ಕೃಷ್ಣ ಅಂಡ್ ಸುಧಾಮ.
ಓಕೆ, ವ್ಲಾಗ್ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗ್ ಆಗಿ ವೇಟ್ ಮಾಡಿ. ಇವತ್ತಿನ ವ್ಲಾಗ್ ಹೇಗಾಯಿತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಹೇಳಪ್ಪು.
ಬಾಯ್, ನಂಗೆ ಓದಕ್ಕಿದೆ.